ಕುಡಚಿ ಗ್ರಾಮದ ಪ್ರಿಯಾಂಕ್ ಅಕ್ಕಿನವರ ನಾಪತ್ತೆ.
ನಮ್ಮ ತಂಗಿ ಕಿಡ್ನ್ಯಾಪ್ ಆಗ್ಯಾಳ್ರಿ.
ಯುವತಿ Rayabhaga ಸರ್ಕಾರಿ ಕಾಲೇಜಿಗೆ ಬಂದು ಅದೇ ದಿನ ನಾಪತ್ತೆಯಾಗಿದ್ದಾಳೆ.
ಮೂರು ಗಂಟೆ ಹಿಡ್ಕೋದಕ್ಕೆ ನಾವು ಹುಡುಗಿ ಹೊಳ್ಳಿ ಕಾಣಿಲ್ರಿ ನಮ್ಗೆ.
ಹಾಂ
ನಾವು ಕಾಣ್ಲಾಗನ ಬಂದ ಹೋಗಿ ಕಂಪ್ಲೇಂಟ್ ಕೊಟ್ರು. ನಾವು ನಮಗೇನು ಸಂಬಂಧ ಬರಂಗಿಲ್ಲ, ರಾಯ್ಬಾಗ್ ಹೋಗತ್ತಂದ್ರ.
ಹಾಂ ಅಂತ ಇಲ್ಲಿ ಬರೋಣ ರೀ.
ಇಲ್ಲಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ರ ಅದ ದಿವಸ ನಿನ್ನೆ ಕೊಟ್ಟಾರ ಕಂಪ್ಲೇಂಟ್.
ಹಾಂ, ಕಂಪ್ಲೀಟ್ ನೀನು ಕೊಟ್ಟಿದ್ದಕ್ಕೆ
ಹಾಂ
ನಿನ್ನೆ ಹಿಡಿದು ಆದರೂ ಇವತ್ತಿನ ತನಕ ಆದ್ರೂ ಭೀ ಹುಡುಗಿ ಏನು ಅದಾಳು ಗೊತ್ತಿಲ್ಲ ರೀ, ಸತ್ತಾಳು ಗೊತ್ತಿಲ್ಲ, ಎಲ್ಲಿ ಹೋಗ್ಯಾಳು ಗೊತ್ತಿಲ್ಲ, ಏನು ಗೊತ್ತಿಲ್ಲ ರೀ ನಮ್ಗೆ.
ಏನೂ ಹೇಳೋರು.
ಅವ್ರು ಏನು ಹೇಳೋವಾರ್ರಿ.
ಹಾಂ ಇಲ್ಲ.
ಎಫ್ ಆರ್ ಮಾಡ್ತೀವಿ ಕೂತಾರ್ರಿ. ಎಫ್ ಆರ್ ಮಾಡ್ರ ನಾವೇ ನಾವೇನು ಮಾಡ್ಬೇಕ್ರಿ? ಎಫ್ ಆರ್ ಅರ್ಧ ಕಸಂದನ ಹುಡುಗನ ಏ ಹುಡುಗಿ ಎಲ್ಲಿ ಅವ್ರ ಕಚೇರಿಗೆ ಹಚ್ಕೊಡೋ, ಕೋರ್ಟ್ಗೆ ಹಚ್ಕೊಡೋರ್ರಿ ಅವ್ರ.
ಈಗ ನಿಮ್ಮ ಸಮಸ್ಯೆ ಏನೈತ್ರಿ? ಸಮಸ್ಯೆ ಏನು?
ನಮ್ಮ ಸಂಸ್ಥೆ ಅಲ್ಲೇ ಬಾಜುಕ್ ಹುಡುಗ ಒಂದಿಲ್ರಿ.
ಹಾಂ.
ಹ್ಞೂ
ಅವ ಅವ್ರ ಮಾವಗಳ ಮನ್ಯಾಗಿದ್ರಿ, ವಸವಂತ ರೀ,
ಅವನ ಹೆಸರೇನು ರೀ? ಹಾಂ ರೀ.
ಸುರೇಶ್ ಸುರೇಶ್
ಸುರೇ ಸುರೇಶ್ ರೀ.
ಹಾಂ ರೀ.
ಹುಲ್ಲೇನವ್ರು.
ಅವ ಸುರೇಶ್ ಹುಲ್ಲೇನವ್ರ ಅವ ಇಲ್ರಿ ಹುಡುಗ.
ಹಾಂ,
ಆ ಹುಡುಗ ಹುಡುಗಿ ಹೋಗಿದಾರ ಏನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾನ ಅಂತ ಕೇಸ ನಮ್ಗೆ ಸಂಶಯ ಐತ್ರಿ.
ಮದುವೆ ಆಗೈತೆ ರೀ ಅವಂಗ?
ಅವ್ ಮದ್ವೆಯಾಗಿ ಮೂರು ಮಕ್ಳು ಅದಾವ್ರಿ ಸರ್.
ಹಾಂ ರೀ.
ಹ್ಞೂ, ಪ್ರಿಯಾಂಕಾ ರೀ, ಪ್ರಿಯಾಂಕಾ
ಪ್ರಿಯಾಂಕಾ ಅಕ್ಕೇನವ್ರು.
ಪ್ರಿಯಾಂಕಾ ರೀ.
ಪ್ರಿಯಾಂಕಾ ಅಕ್ಯಾನವ್ರಿ.
ಹಾಂ, ನೀವೇನಾಗ್ಬೇಕು ರೀ?
ನಾವು ಚಿಕ್ಕ ಹೋಗ್ಬೇಕು.
Rayabhaga ಕಾಲೇಜ್. ಹಾಂ ರೀ, ಹೇಳ್ರಿ.
ಗೌರ್ಮೆಂಟ್ ಕಾಲೇಜ್ ರೀ.
ಹಾಂ
ಆಯ್ತು ರೀ, ದಿನಾ ಒಂದು ಎರಡು ಗಂಟೆಗೆ ಇಲ್ಲಾಂದ್ರೆ ಮೂರು ಗಂಟೆಗೆ ಬರ್ತಾಳೆ ರೀ.
ಹಾಂ ರೀ.
ಆಯಿತಾ, ದಿನ ಬುಧವಾರ ದಿನ ಬರಲಿಲ್ಲ ರೀ.
ಹ್ಞೂ
ಬರಲಿಲ್ಲ ಅಂದ್ರೆ ನಾವು ಟೈಮ್ ನೋಡಿದೆವು ರೀ. ಟೈಮ್ ನೋಡಿ ಗೆಳ್ತಿಯರಿಗೆ ಫೋನ್ ಹಚ್ಚಿದೆವು ರೀ.
ಹಾಂ
ಗೆಳ್ತಿಯರು ಏನಂದರು ರೀ, ಒಂದುವರೆಗೆ ಅಂದರೆ ಒಂದು ಒಂದು ಒಳಗಾಗಿ ಹೊಟ್ಟೆ ನುಗ್ಸಾಕತೈತಿ, ನನ್ಗೆ ಆರಾಮ ಇಲ್ದಂಗೆ ಆಗೈತಿ ತಂದು ಕಿಸಿಂದ ನಮ್ಗೆ ಹೇಳಿ ಹೋದಳಕಿ ಅಂತಂದು ಗೆಳ್ತಿಯರು ಅಂದ್ರು.
ಹಾಂ ಹಾಂ ಜೋರು.
ಅನ್ನಾನ ಅವ್ರು ಅಟ್ ಅಂದ್ರು ರೀ.
ಜೋರ್ ಜೋರ್ ಜೋರ್.
ಹಾಂ
ಮನ್ಯಾಗ ನಾವು ಟೈಮ್ ನೋಡಿದೇವು ರೀ ಅಂತ ಊರಾಗ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬಂದ್ರು ರೀ ಹುಡುಗರು, ಮತ್ತು ಹುಡುಗಿ ಇಲ್ಲತ್ತ ಬಂದ್ರು ರೀ.
ಹಾಂ ರೀ. ಹಾಂ
ಅದಾರ ನಾವು ಹುಡುಗಿ ಬರಲಿಲ್ಲ ಟೈಮ್ ತೊ ನೋಡಿ ಕಿಸಿಂದ ರೀ ಕುಡ್ಚಿಗೆ ಹೋದೆವು ರೀ.
ಹಾಂ ರೀ.
ಕುಡ್ಚಿಗೆ ಹೋಗಿ ಏನ್ ಐತಿ ನಮ್ಮದೆಲ್ಲ ಎನ್ಕ್ವೈರಿ ಹೇಳ್ದೆವು ರೀ.
ಹ್ಞೂ
ಹೇಳ್ರೆ ಎಲ್ಲ ಬರ್ಕೊಂಡ್ರಿ ಪೈಲೆ.
ಹಾಂ
ಬರ್ಕೊಂಡ್ ಕಿಸಿಂದ ಆ ದಿನ ಭೀ ಗಪ್ ಆದ್ರಿ. ಮರುದಿನ ಬಂದೀವಿ ರೀ. ಮರುದಿನ ಬಂದು ಬರಾನ ಮತ್ತೆ ಏನಂದ್ರು ರೀ, ಹುಡುಗಿ ರಾಯಬಾಗದಿಂದ ಹೋಗ್ಯಾಳು, ರಾಯಬಾಗ ನಿಮ್ದು ಕಂಪ್ಲೀಟ್ ಆಕೈತಿ, ರಾಯಬಾಗ್ ಹೋಗ್ರಿ, ಅಲ್ಲೇ ಹಿಡಿತಾರತ್ತಂದ್ರು.
ಹ್ಞೂ ಹ್ಞೂ
ಇಲ್ಲಿ ಮಾಡಕ್ಕೆ ಬರಂಗಿಲ್ಲ.
ಕುಡ್ಚಾಗ ಯಾರು ಹೇಳ್ರಿ ನಿಮ್ಗೆ ಅದನ್ನ?
ಅವ್ರದ್ದು ಹೆಸರು ಏನಪ್ಪ?
ಪೊಲೀಸರು ಕೋಟೆ ಪೊಲೀಸರು ಹೇಳ್ರಿ.
ಹಾಂ.
ಹಾಂ,
ಹಾಂ ಹಾಂ
ಅನ್ನ ಇಲ್ಲಿ ಬಂದೀವಿ ನೀನು. ಇಲ್ಲಿ ಬಂದು ಕಿಸಿಂದ ಇಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿದೆವು ರೀ. ಮತ್ತು ಸಾಹೇಬ್ಗಳು ಎಲ್ಲದಿರು, ಸಾಹೇಬ್ಗಳು ಎಲ್ಲನ ಅವ್ರಿಗೆ ಬರಾನ ಹೇಳ್ತೀವಿ ಕೊಡ್ತೀವಿ ಕುಂದ್ರ ಅಂದ್ರು.
ನಮ್ಮ ತಂಗಿ ಕಿಡ್ನ್ಯಾಪ್ ಆಗ್ಯಾಳ್ರಿ.
ಏನು ತಂಗಿ ಹೆಸ್ರು ಏನು ರೀ?
ಪ್ರಿಯಾಂಕಾ ಚಂದ್ರಕಾಂತ್ ಅಕ್ಕೇನವ್ರು. ವಯಸ್ಸು ವಯಸ್ಸು ಬುಧವಾರ ದಿನ ಬೆಳಿಗ್ಗೆ ಎಂಟು ಗಂಟೆ ಕಾಲೇಜ್ಗೆ ಹೋಗ್ತೀನಿ ತೆಗೆದಲ್ರಿ, Rayabhaga ಗೌರ್ಮೆಂಟ್ ಕಾಲೇಜ್ ರೀ.
ಯಾವಾಗ ಯಾವಾಗ ಕಿಡ್ನಾಪ್ ಆಗ್ಯಾರ? ಹಾಂ.
ಹೊಳ್ಳಿ ಬಂದೇ ಇಲ್ರಿ.
ಅಲ್ಲ, ಈಗ ಕಿಡ್ನಾಪ್ ಆಗೈತೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ರಾಯಬಾಗ್ದಾಗ ಕಿಡ್ನ್ಯಾಪ್ ಆಗಿ ಹೊಳ್ಳಿ ಬಂದೇ ಇಲ್ರಿ ನಮ್ಗೆ ಬುಧವಾರ ದಿನ.
ಕಾಲೇಜ್ಗೆ ಹೋಗಿ ಹೋಗ್ಯಾಳು, ಬಿಟ್ಟ ಮೇಲೆ ಹೋಗ್ಯಾಳು.
ಕಾಲೇಜ್ಗೆ ಹೋಗಿ ಹೋಗ್ತಂತ ಹೋಗಿದಾಳ್ರಿ. ಹನ್ನೆರಡುವರೆಗೆ ಕಾಲೇಜ್ ಬಿಟ್ಟೈತ್ರಿ.
ಹಾಂ
ಹಾಂ.
ಅದಾದ ಬಳಿಕ ಮನೆಗೆ ಬಂದೇ ಇಲ್ಲ ರೀ ಹುಡುಗಿ.
ನಿಮಗೆ ಹೆಂಗೆ ಗೊತ್ತಾತು ರೀ?
ಅದು ಇದು ಇನ್ಫಾರ್ಮೇಷನ್ ತಕೊಂಡ್ರೆ ಅವ್ರ ಗೆಳತಿಯರ ಕಡೆಯಿಂದ ರೀ.
ಹಾಂ.
ಅಣ್ಣ ಬ ಹನ್ನೆರಡುವರೆಗೆ ಬಂದಿದ್ದಳು ರೀ.
ಹಾಂ.
ಮತ್ತು ಹನ್ನೆರಡುವರೆ ನಂತರ ನಾವು ಹೊಟ್ಟೆ ನೋವು ಸೈತಿ ಬರೋ ಇದು ದವಾಖಾನೆ ಹೋಗ್ತೀನಿ ಅಂತ ಹೇಳಿದಳು ರೀ.
ಹಾಂ.
ಅದಾದ ನಂತರ ಆಕೆ ಮಿಸ್ಸಿಂಗ್ ಆಗಿದ್ದಳು.
ಯಾರು ಯಾರು ಹೋದವ್ರು ಯಾರು?
ಹಾಂ, ಅಲ್ಲಿ ಯಾರು ಹೋದವ್ರು?
ಹೋದಾರ ಸುರೇಶ್ ವಸಂತ್ ಹುಲ್ಲಿನವ್ರು.
ಅವ್ರು ಏನಾಗ್ಬೇಕು ಅವ್ರಿಗೆ?
ಅಲ್ಲೇ ರೀ, ಮನೆ ಎದುರಿಗೆ ಅದಾರ ಅವ್ರು.
ಹಾಂ ಹಾಂ.
ಎಲ್ಲಿದ್ರಿ? ನಿಮ್ಮ ಊರು ಯಾವ್ರು ರೀ?
ಕುಡ್ಚಿರಿ, ಗೌತಮ್ ಬುದ್ಧ ನಗರ ಕುಡ್ಚಿರಿ.
ಹಾಂ, ಅಲ್ಲೇ ಬಾಜು ಇದ್ದೇನು ರೀ ಅವ?
ಅಲ್ಲೇ ರೀ ಮನೆ ಬಾಜು.
ಹಾಂ, ಅವಂದೇನು ರೀ ಹಿಂದೆ ಬ್ಯಾಗ್ರೌಂಡ್ ರೀ?
ಬ್ಯಾಕ್ಗ್ರೌಂಡ್ ಅದಾರ ರೀ ಅವ್ರ ಮಾವುಗಳು ಅದಾರ, ತಂದು ಸಾಕಿದವ್ರು ಅದಾರ, ಅವ್ರ ಮಾವುಗಳು ಅದಾರ, ಅವ್ರ
ಹಾಂ.
ಆಯ್ತು ರೀ, ಯಾವ ಉದ್ದೇಶ ಸಲುವಾಗಿ ಅವರು ಕಿಡ್ನಾಪ್ ಮಾಡಿದ್ರು ಏನು?
ಅವ್ವ ಅದಾರ ರೀ. ಯಾವ ಉದ್ದೇಶ ಅಂತ ಏನು ರೀ, ಹಂಗೇನು ಏನೋ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ರೀ ನಮ್ಗೇನು ರೀ.
ಹಾಂ.
ಅವ ಒಟ್ಟು ಹೋದಂತ ಕನ್ಫರ್ಮ್ ನೂರಕ್ಕೆ ನೂರು ಗೊತ್ತೈತೆ ರೀ ನಮ್ಗೆ.
ಮತ್ತು ಕುಡಚಿ ಗ್ರಾಮದ ನಮ್ಮದೇ ಸಮುದಾಯದ ಒಬ್ಬ ವ್ಯಕ್ತಿ ಸುರೇಶ್ ಉಲ್ಲೆನವರು ಕೂಡ ಅದೇ ದಿನ ನಾಪತ್ತೆಯಾಗಿದ್ದಾನೆ. ಇಬ್ಬರು ಒಂದೇ ದಿನ ನಾಪತ್ತೆಯಾಗಿರುವುದು ಪ್ರೀತಿ ಪ್ರೇಮ ಸಂಶಯ ವ್ಯಕ್ತಪಡಿಸಿದ್ದಾರೆ ಪೋಷಕರು. ಈಗಾಗಲೇ ಸುರೇಶ್ ಉಲ್ಲೆನವರಿಗೆ ಮದುವೆಯಾಗಿ ಮೂರು ಮಕ್ಕಳಿವೆ. ಈಗ ನಮ್ಮ ಹುಡುಗಿನ ತಲೆ ಕೆಡಿಸಿ ಓಡಿಸ್ಕೊಂಡು ಹೋಗಿದ್ದಾನೆ ಎಂಬ ಆರೋಪ ಮಾಡಿದ್ದಾರೆ ಪೋಷಕರು. Rayabhaga ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. Mahantesh Aihole, news eighty one Kannada, Rayabhaga.
Yashas Vidyakendra ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.